Praise the Lord. ಇಂದಿನ ವಾಚನದ ಧ್ಯಾನಕ್ಕೆ ತಮಗೆಲ್ಲರಿಗೂ ಸ್ವಾಗತ. ನೀವು ನನ್ನನ್ನು ಯಾರೆನ್ನುತ್ತೀರಿ? ಇಂದಿನ ಶುಭ ಸಂದೇಶದಲ್ಲಿ ಯೇಸು ಕ್ರಿಸ್ತರು ಶಿಷ್ಯರಿಗೆ ಜನರು ನನ್ನನ್ನು, ನರಪುತ್ರನನ್ನು ಯಾರೆಂದು ಹೇಳುತ್ತಾರೆ ಎಂದು ಕೇಳಿದಾಗ, ನೀವು ಯೆರೆಮೀಯ ಪ್ರವಾದಿಗಳಲ್ಲಿ ಒಬ್ಬರು, ನೀವು ಎಲಿಯ, ಈ ರೀತಿಯದಾಗಿ ಉತ್ತರಿಸುತ್ತಾರೆ. ಯೇಸು ಕ್ರಿಸ್ತರ ಕುರಿತಾಗಿ ಪೇತ್ರರು ಒಮ್ಮೆ ದೇವರಿಂದ ಸ್ವತಃ ಪ್ರಕಟಣೆ ಪಡೆದು ಧನ್ಯರೆನಿಸಿಕೊಳ್ಳುತ್ತಾರೆ. ಮತ್ತೊಂದು ಕ್ಷಣ ಅದೇ ಪೇತ್ರರು ಯೇಸು ಕ್ರಿಸ್ತರು ಅನುಭವಿಸಲಿರುವ ಯಾತನೆ, ಮರಣ, ಪುನರುತ್ಥಾನದ ಆ ದೇವರ ಯೋಜನೆಯನ್ನು ಯೇಸು ಕ್ರಿಸ್ತರು ಮುಂತಿಳಿಸಿದಾಗ ಅಲ್ಲಿ ಪ್ರತಿಭಟಿಸುತ್ತಾರೆ, ನಿಮಗೆಂದಿಗೂ ಇದು ಸಂಭವಿಸದಿರಲಿ. ಆಗ ಯೇಸು ಆತನನ್ನು ಖಂಡಿಸಿ, ಸೈತಾನನೇ ತೊಲಗಿಲ್ಲಿಂದ ಎಂದು ಅವನನ್ನು ಖಂಡಿಸುತ್ತಾರೆ. ಪ್ರಿಯರೇ, ಇವತ್ತು ಕ್ರೈಸ್ತರೆನಿಸಿಕೊಂಡವರ ನಮ್ಮ ಉತ್ತರ ಏನಾಗಿದೆ? ನರಪುತ್ರನು ಯಾರಾಗಿದ್ದಾರೆ? ನೀವು ನನ್ನನ್ನು ಯಾರೆನ್ನುತ್ತೀರಿ ಎಂಬ ಯೇಸುಕ್ರಿಸ್ತರ ಈ ಪ್ರಶ್ನೆಗೆ ನಮ್ಮ ಉತ್ತರ ಏನು? ಹಲವು ಕ್ರೈಸ್ತರೆನಿಸಿಕೊಂಡವರ ಇಂದು ಉತ್ತರ, ಅವರೊಬ್ಬ ದೇವರು, ಅವರು ಅನೇಕ ದೇವರಲ್ಲಿ ಒಬ್ಬರು, ಅವರು ಸಂತರು, ಅವರು ಮಾತೆ ಮರಿಯಳ ಪುತ್ರ, ಅವರು ಅದ್ಭುತ ಸರು ಸ್ವರೂಪಿ ಎಂದು ನಾವು ಯೇಸುವನ್ನು ಸಾಮಾನ್ಯ ಮನುಷ್ಯರಲ್ಲಿ ಒಂದಾಗಿಸುತ್ತೇವೆ ಅಥವಾ ಸಾಮಾನ್ಯ ವ್ಯಕ್ತಿ ಎಂದು ಪರಿಗ್ರಹಿಸುತ್ತೇವೆ. ಆದರೆ ಇಲ್ಲಿ ನಾವು ಅರಿತುಕೊಳ್ಳಬೇಕಾದ ಸತ್ಯ, ಯಾವ ರೀತಿಯಲ್ಲಿ ಪೇತ್ರರಿಗೆ ಮನವರಿಕೆಯಾಯಿತು, ಆ ಪ್ರಕಟಣೆ ದೇವರಿಂದ ಸಿಕ್ತು. ಯೇಸುಕ್ರಿಸ್ತರು ಯೆರೆಮೀಯ ಅಲ್ಲ, ಯೇಸುಕ್ರಿಸ್ತರು ಒಬ್ಬ ಪ್ರವಾದಿ ಅಲ್ಲ, ಎಲಿಯ ಅಲ್ಲ, ಆ ಇಬ್ಬರು ಶ್ರೇಷ್ಠ ಪ್ರವಾದಿಗಳಾಗಿದ್ದಾರೆ. ಆದರೆ ಯೇಸುಕ್ರಿಸ್ತರು ಬರೀ ಪ್ರವಾದಿ ಅಲ್ಲ. ಯೇಸು ಕ್ರಿಸ್ತರು ಯಾರಾಗಿದ್ದಾರೆ? ಅಭಿಷಿಕ್ತರಾದ ಲೋಕೋದ್ಧಾರಕ ತಾವೇ, ಜೀವಸ್ವರೂಪರಾದ ದೇವರ ಪುತ್ರ ತಾವೇ. ಇಲ್ಲಿ ಪ್ರಿಯರೇ, ನಮಗೂ ಅನೇಕರಿಗೂ ಯೇಸು ಕುರಿತಾದ ಹೆಡ್ ನಾಲೆಜ್ ಇರ್ಬೋದು. ಯೇಸು ದೇವರ ಪುತ್ರ, ಸೇವಿಯರ್ ಆಫ್ the world ಅಂತ ನಾವು ಕೂಡ ಉತ್ತರಿಸ್ಬೋದು. ಆದರೆ ಇವತ್ತು ನಮ್ಮ ಜೀವನ ನೋಡುವಾಗ ನಿಜವಾಗಿಯೂ ಯೇಸು ಕ್ರಿಸ್ತರು ವೈಯಕ್ತಿಕವಾಗಿ ನಮಗೆ ದೇವರೇ ಮನುಷ್ಯನಾಗಿ ಧರೆಗೆ ಬಂದ ದೇವರ ಪುತ್ರ, ಏಸು ಏಕೈಕ ರಕ್ಷಕ, ನನ್ನ ರಕ್ಷಕ ಎಂಬ ಉತ್ತರವಿದೆಯಾ? ನಮ್ಮ ಜೀವನ ಅದರಂತೆ ಇದೆಯಾ? ನಮ್ಮ ಜೀವನ ಶೈಲಿ ಇಂದು ಯೇಸು ಕ್ರಿಸ್ತರನ್ನು ಪ್ರತಿಬಿಂಬಿಸುತ್ತಿದೆಯಾ? ಕ್ರೈಸ್ತರು ಎಂಬ ಹೆಸರಿರುವ ನಾವು ಕ್ರಿಸ್ತನಿಲ್ಲದೆ ಬದುಕುತ್ತಿದ್ದೇವಾ? ಪ್ರಿಯರೇ, ಯೇಸು ಕ್ರಿಸ್ತರು ಒಬ್ಬರೇ ನಿಜವಾದ ದೇವರ ಪುತ್ರ, ಅಭಿಷಿಕ್ತನಾದ ಲೋಕೋದ್ಧಾರಕ ಎಂಬ ಸತ್ಯ ನಮಗೆ ವೈಯಕ್ತಿಕವಾಗಿ ಪ್ರಕಟಣೆಯಾಗಬೇಕು.
ಯೇಸು ಎಂಬ ಪದದ ಅರ್ಥ ತನ್ನ ಜನರನ್ನು ಅವರ ಪಾಪದಿಂದ ಬಿಡಿಸಿ ಕಾಪಾಡುವಾತನು. ಯೇಸು ಕ್ರಿಸ್ತರು ಪೇತ್ರನು ಹೇಳಿದ ಪ್ರಕಟಣೆಯನ್ನು ಕೇಳಿ, ಯೋನನ ಮಗನಾದ ಸೀಮೋನನೇ, ನೀನು ಧನ್ಯ ಎಂದು ನುಡಿದರು. ಹೌದು ಪ್ರಿಯರೇ, ಯಾವಾಗ ಯೇಸು ಕ್ರಿಸ್ತರು ಯಾರಾಗಿದ್ದಾರೆ ಎಂಬ ಸತ್ಯ ಪ್ರಕಟಣೆ ವೈಯಕ್ತಿಕವಾಗಿ ನಮಗಾಗುತ್ತೋ ಆಗ ನಾವು ದೇವರಿಂದ ಧನ್ಯರೆನಿಸಿಕೊಳ್ಳುತ್ತೇವೆ ಮತ್ತು ಪಾತಾಳ ಲೋಕದ ಶಕ್ತಿಯು ನಮ್ಮನ್ನು ಜಯಿಸೋದಕ್ಕಾಗೋದಿಲ್ಲ. ಕಾರಣ, ಪಾತಾಳವನ್ನು ಮರಣವನ್ನು ಜಯಿಸಿದಾತನು ಮೃತ್ಯುಂಜಯನೂ ಆದ ಪ್ರಭು ಯೇಸು ಕ್ರಿಸ್ತರಲ್ಲಿ ನಾವು ವಿಶ್ವಾಸ ಇಡುತ್ತೇವೆ. ಆ ಪ್ರಭು ಯೇಸು ಕ್ರಿಸ್ತರ ಆತ್ಮ ನಮ್ಮಲ್ಲಿ ನೆಲೆಗೊಂಡಿರುವುದರಿಂದ, ಯೇಸು ಕ್ರಿಸ್ತರಲ್ಲಿಟ್ಟಿರುವ ವಿಶ್ವಾಸದ ನಿಮಿತ್ತ, ಪ್ರಕಟಣೆಯ ನಿಮಿತ್ತ ಶಾಶ್ವತವಾದ ಆಶೀರ್ವಾದ ನಮಗೆಲ್ಲರಿಗೂ ಲಭಿಸುತ್ತೆ ಪ್ರಿಯರೇ. ಮತ್ತು ಯಾರು ನಮ್ಮನ್ನು ಜಯಿಸೋದಕ್ಕೆ, ಯಾವ ಶಕ್ತಿಯು ನಮ್ಮನ್ನು ಜಯಿಸೋದಕ್ಕೆ ಸಾಧ್ಯವಿಲ್ಲ ಪ್ರಿಯರೇ. ಅಂದು ದೇವರು ಆರಿಸಿಕೊಂಡ ಈಜಿಪ್ಟಿನಲ್ಲಿ ಗುಲಾಮತನದಲ್ಲಿರುವ ಇಸ್ರಾಯೇಲ್ ಜನರನ್ನು ಜನರು ಕೇವಲ ತಮ್ಮ ದೇಹ ಮತ್ತು ಹೊಟ್ಟೆಯನ್ನು ತೃಪ್ತಿಪಡಿಸುವ ದುರಿಚ್ಛೆಗೆ ಬಿದ್ದು ತಮಗೆ ದೇವರು ಕೊಟ್ಟ ಕೃಪೆಯನ್ನು ನಷ್ಟಪಡಿಸಿಕೊಂಡರು. ಪ್ರಿಯರೇ, ಇಂದು ಅವರಂತೆ ನಾವು ಹೃದಯ ಕಾಠಿಣ್ಯದಲ್ಲಿ ಬೀಳದೆ, ಹಿಮ್ಮೆಟ್ಟಿ ಹಾಳಾಗಿ ಹೋಗದೆ, ಕೊನೆಯ ತನಕ ಶುಭ ಸಂದೇಶದಲ್ಲಿ ವಿಶ್ವಾಸವುಳ್ಳವರಾಗಿ ಜೀವೋದ್ಧಾರವನ್ನು ಪಡೆಯೋಣ. ಆಮೇನ್. Praise the Lord.